ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಾಗಪುರ ವಾರ್ಡಿನಲ್ಲಿರುವ ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಇಂದು ಸಾಧು ಸಂಗಮ ಪತ್ತಿನ ಸಹಕಾರ ಸಂಘದ ವತಿಯಿಂದ ಬೆಳ್ಳಿ ಹಬ್ಬದ ಆಚರಣೆ ಮತ್ತು ನೂತನ ಕಟ್ಟಡದ ಲೋಕಾರ್ಪಣೆ, ಸಂಗಮ ಜ್ಯೋತಿ ಸ್ಮರಣ ಸಂಚಿಕೆ ಬಿಡುಗಡೆ ಹಾಗೂ ಸಮುದಾಯದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಸಚಿವರಾದ ವಿ.ಸೋಮಣ್ಣ, ಕೇಂದ್ರದ ಕಾರ್ಮಿಕ ಮತ್ತು ಉದ್ಯೋಗ ಇಲಾಖೆ ರಾಜ್ಯ ಸಚಿವರಾದ ಶೋಭಾ ಕರಂದ್ಲಾಜೆ, ರಾಜ್ಯದ ಸಹಕಾರಿ ಸಚಿವರಾದ ಕೆ.ಎನ್.ರಾಜಣ್ಣನವರು, ಶಾಸಕರಾದ ಕೆ. ಗೋಪಾಲಯ್ಯ, ಸಿ.ಎನ್. ಅಶ್ವತ್ಥನಾರಾಯಣ, ಮುಖ್ಯಮಂತ್ರಿ ಚಂದ್ರು, ಸಹಕಾರಿ ಸಂಘಗಳ ನಿಬಂಧಕರಾದ ಟಿ.ಎಚ್.ಎಂ. ಕುಮಾರ್, ಪತ್ತಿನ ಸಂಘದ ಅಧ್ಯಕ್ಷರಾದ ಲಕ್ಷ್ಮೀಪತಿ, ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ರವಿಕುಮಾರ್ ಸೇರಿದಂತೆ ಹಲವರು ಪಾಲ್ಗೊಂಡು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು.
ಸಾಧು ಸಂಗಮ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕಿನ ಸುವರ್ಣ ಮಹೋತ್ಸವದ ಈ ಹಬ್ಬದಲ್ಲಿ, ರಜತ ಮಹೋತ್ಸವದ ಈ ಹಬ್ಬದಲ್ಲಿ ತಾವೆಲ್ಲರೂ ರಾಜ್ಯದ ನಾನಾ ಭಾಗದಿಂದ, ಬೇರೆ ರಾಜ್ಯದಿಂದಲೂ ಇವತ್ತು ಎಲ್ಲರೂ ಬಂದು ಒಂದು ಸಡಗರದಿಂದ, ಸಂಭ್ರಮದಿಂದ ಆಚರಣೆ ಮಾಡುವಂತ ಈ ಸುಸಂದರ್ಭದಲ್ಲಿ ನಾನು ಸಹ ಈ ಭಾಗಿಯಾಗಿ ತಮಗೆಲ್ಲ ಹೃದಯಪೂರ್ವಕವಾಗಿ, ತಾವೆಲ್ಲ ಒಗ್ಗಟ್ಟಿನಿಂದ, ಒಂದು ಮನಸ್ಸಿನಿಂದ ಹಲವಾರು ಜನಾಂಗದ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಗಳನ್ನು ಮಾಡಿ, ಹಲವಾರು ಸಾಮಾಜಿಕ ಕೆಲಸಗಳನ್ನ ಇವತ್ತು ಮಾಡೋ ಮೂಲಕ ಜನಾಂಗವನ್ನ ಸದೃಢಗೊಳಿಸುವಂತ ತಮ್ಮೆಲ್ಲರ ಪ್ರಾಮಾಣಿಕ ಪ್ರಯತ್ನಕ್ಕೆ ನಾನು ನಿಮಗೆಲ್ಲರಿಗೂ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನಿಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ಸಮಸ್ತರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ವಾತಾವರಣ ನಮ್ಮ ಸಮಾಜಕ್ಕೆ ಮತ್ತು ಒಟ್ಟು ಸಮಾಜಕ್ಕೆ. ಯಾಕೆಂತಂದ್ರೆ ಇವತ್ತು ದುಡ್ಡಿಲ್ಲದೆ ಏನು ಮಾಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಇರುವಾಗ, ನಾವು ಆ ದುಡ್ಡೇ ಬಹಳ ಮುಖ್ಯ ಆಗಿರುವಾಗ, ಅದ್ರ ಜೊತೆಗೆ ಒಂದು ಕಾಲದಲ್ಲಿ ಸರ್ವಜ್ಞ ಹೇಳ್ತಿದ್ದ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು. ಅಂದ್ರೆ ಈ ದೇಶದಲ್ಲಿ ಕೋಟಿ ವಿದ್ಯೆ ಮತ್ತು ಮೇಟಿ ವಿದ್ಯೆ ಅಂದ್ರೆ ರೈತರು ಇವೆಲ್ಲ. ಆದ್ರೆ ಇವತ್ತು ರಾಜಣ್ಣವರೇ ಬದಲಾವಣೆ ಆಗೋಗಿದೆ. ಕೋಟಿ ವಿದ್ಯೆಗಿಂತ ಲೂಟಿ ವಿದ್ಯೆಯೇ ಮೇಲು ಅನ್ನೋ ಕಾಲದಲ್ಲಿ ನಾವಿರುವಾಗ ನಮ್ಮಂತ ಸಣ್ಣ ಸಮಾಜಗಳಿಗೆ ಲೂಟಿ ಪ್ರಶ್ನೆ ಇಲ್ಲ. ಯಾರಾದ್ರೂ ಲೂಟಿ ಮಾಡಿದ್ರೆ ಅಥವಾ ಒಳ್ಳೆ ದುಡ್ಡು ಮಾಡಿದ್ರೆ ಅದನ್ನ ಬೇಡ್ಕೊಳ್ಳೋದಷ್ಟೇ, ಭಿಕ್ಷೆ ಬೇಡೋದಷ್ಟೇ ನಮಗೆ ಗೊತ್ತಿರೋದು. ಆ ಭಿಕ್ಷೆಯೂ ಕೂಡ ಓಪನ್ ಆಗಿ ಖರ್ಚು ಮಾಡಿ ಬ್ಯಾಂಕ್ ಕಟ್ಟಿದ್ದೀವಿ. ಆ ಬ್ಯಾಂಕಿನಿಂದ ಇವತ್ತು 1 ಕೋಟಿ ಲಾಭ ಇದೆ ಅಂತ ನಾನು ಹೇಳಿದೆ. ಅದು ಲೂಟಿ ದುಡ್ಡಲ್ಲ, ವಿದ್ಯೆಯಿಂದಲೇ ದುಡಿದಿರ್ತಕ್ಕಂಥ ರೈತರ ದುಡ್ಡಿನಿಂದ ಬಂದಿರತಕ್ಕಂಥ ದುಡ್ಡು. ಅದು ಸದುಪಯೋಗ ಆಗಬೇಕಾಗಿರೋದ್ರಿಂದ ಇವತ್ತು ಈ ಕಾರ್ಯಕ್ರಮದ ನಮ್ಮ ಲಕ್ಷ್ಮೀಪತಿಯವರು ಪ್ರಾಮಾಣಿಕ, ಸಜ್ಜನ, ಸೌಜನ್ಯ, ಗಟ್ಟಿಯಾಗಿ ಮಾತಾಡೋದು ಗೊತ್ತಿಲ್ಲದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಗಟ್ಟಿಯಾಗಿ ಬ್ಯಾಂಕ್ ಅನ್ನು ದೃಢವಾಗಿ 25 ವರ್ಷದಲ್ಲಿ ಕಟ್ಟಿದ್ದಾರೆ ಬೆಂಗಳೂರು ಅಂತ ಜಾಗದಲ್ಲಿ. ಅವರಿಗೆ ಜೋರಾದ ಚಪ್ಪಾಳೆಯನ್ನು ಮಾಡಿ.
ಇಟ್ಟಿದ್ದು ಹಾಳಾಗೋಗಿದೆ. ಹಲವಾರು ಜನ ನಾವು ಬೇರೆ ಬೇರೆ ನಾನು ಹೆಸರಿಡಕ್ಕೆ, ಹೆಸರು ಕರೆಯಕ್ಕೆ ಹೋಗಲ್ಲ. ಹೆಸರುಗಳು ಬೆಂಗಳೂರಲ್ಲಿ ನಿಮಗೂ ಗೊತ್ತಿದೆ, ಯಾರ್ಯಾರು ಇಲ್ಲಿ ಮುಳುಗಿಸಿದ್ದಾರೆ, ಯಾವ್ಯಾವ್ದು ಮುಳುಗಿದೆ. ಜನ ರಿಟೈರ್ಡ್ ಆದವರು ತಗೊಂಡೋಗಿ ಪೈಸೆ ದುಡ್ಡು ಇಟ್ಟಿರೋದನ್ನ, ಯಾವುದೇ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಿ ಇಟ್ಟಿದ್ದನ್ನ, ದಿನನಿತ್ಯದ ತರಕಾರಿ ವ್ಯಾಪಾರಿ ತಗೊಂಡೋಗಿ ಅಕ್ಕೆ ಸಂಜೆ ಹೊತ್ತು 500 ರೂಪಾಯಿ 1000 ರೂಪಾಯಿ ಇಟ್ಟಿದ್ದನ್ನ ಮುಳುಗಿಸಿ ಹಲವಾರು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಕೂಡ ನಾವು ಸಮಾಜದಲ್ಲಿ, ನಮ್ಮ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದಲ್ಲಿ ಮತ್ತು ಅಂತ ನಾವು ನೋಡ್ತಾ ಇದ್ದೀವಿ. ಅದಕ್ಕಾಗಿ ಯಾರು ಈ ಸಹಕಾರಿ ಸಂಘ ನಡೆಸುವಂತವರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇರುತ್ತೆ. ಇವತ್ತು ನಾನು ಅಭಿನಂದನೆ ಕೊಡಬೇಕು ಯಾರ್ಯಾರು ಇವತ್ತು ಈ ಸಹಕಾರಿ ಸಾಗರ ಸಂಗಮ ಪತ್ತಿನ ಸಹಕಾರಿ ಸಂಘವನ್ನ ನಡೆಸ್ತಾ ಇದ್ದೀವಿ. ಕಳೆದ ವರ್ಷದಲ್ಲಿ 1 ಕೋಟಿ 1 ಲಕ್ಷ ಲಾಭವನ್ನ ನೀವು ಗಳಿಸಿರುವುದು ಇದು ನಿಮ್ಮ ಅಭಿವೃದ್ಧಿಗೆ ಪೂರಕ ಮತ್ತು ನಿಮ್ಮ ಯೋಚನೆಗೆ ಪೂರಕವಾಗಿ ನಡೆದಿದೆ. ಅದಕ್ಕಾಗಿ ನೀವು ಅಭಿನಂದನೆಗೆ ಅರ್ಹರು ಅನ್ನುವಂಥದ್ದನ್ನು ಹೇಳ್ತಾ, ಖಂಡಿತ ಇದೇ ರೀತಿಯಲ್ಲಿ ಈ ಒಂದು ಪತ್ತಿನ ಸಹಕಾರ ಸಂಘವನ್ನ ಬೆಳೆಸ್ತಾ ಹೋಗಿ, ಇದರಿಂದ ಸಮಾಜದ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನನಗೆ ಅನ್ಸುತ್ತೆ ಕೇವಲ ಸಾಗರ ಸಮಾಜದವರು ಇದಕ್ಕೆ ಬರಬೇಕಾಗಿಲ್ಲ, ಬೇರೆಯವರು ಇದರಲ್ಲಿ ಆಗ್ಬೋದು. ಇನ್ನೊಮ್ಮೆ ನಿಮ್ಮ ಪತ್ತಿನ ಸಹಕಾರ ಸಂಘ.
PR ಗೋವಿಂದೇಶ್ ಅವರೇ, ಶ್ರೀಮತಿ ಪದ್ಮಾ ಮುಖ್ಯಮಂತ್ರಿ ಚಂದ್ರೂರವರೇ, ಹಿಂದೆ ಬರ್ತಾ ಇದೆಯಲ್ಲಮ್ಮ,
ಬೆಳ್ಳಿ ಹಬ್ಬ ಸಂಭ್ರಮಾಚರಣೆ ಆಚರಿಸಲಿಕ್ಕೆ ಕಾರಣಕ್ಕಂತಾದವರು ಬಡ ಷೇರುದಾರರು. ಅವತ್ತಿನ ದಿವಸ ಶೇರ್ ಹಾಕಲಿಕ್ಕೆ ನಮ್ಮಲ್ಲಿ ಭಾಳ ಕಷ್ಟ ಇತ್ತು. ಅವತ್ತಿನ ದಿವಸ ಒಂದು ಷೇರು 1,000 ರೂಪಾಯಿ ಇತ್ತು.
ಟಿ ಗೋವಿಂದರಾಜರವರೇ, ಶ್ರೀ ಪೂರ್ಣ ಸಾಗರ್ ಅವರೇ, ಕೃಷ್ಣಮೂರ್ತಿ ಅವರೇ ಮತ್ತು ಶ್ರೀನಿವಾಸರವರೇ ಹಾಗೂ ಸಿಬ್ಬಂದಿ ವರ್ಗದಲ್ಲಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಶ್ರೀಮತಿ ರೇಣುಕಾಕ್ಷಿ ಮೂರ್ತಿರವರೇ
ಅವತ್ತಿನ ದಿವಸ ಆಟೋ ಡ್ರೈವರ್ ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಅಂಥವರು ನಮ್ಮ ಸಂಘದಲ್ಲಿ ತಾವು ಒಂದು ಒಂದು ದಿವಸ ಉಪವಾಸ ಇದ್ರೂ ಪರವಾಗಿಲ್ಲ, ಇದಕ್ಕೊಂದು ಸದಸ್ಯ ತಗೊಂಡು ನಮಗೇನಾದರೂ ಉಪಕಾರ ಆಗ್ತೈತೆ ಅಂತ ಅವತ್ತಿನ ದಿವಸದಲ್ಲಿ ನಮ್ಮ ಸೊಸೈಟಿಗೆ ಷೇರ್ದಾರರಾದರು.
ಹಾಗೂ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯರೇ,
ಆವತ್ತಿನ ಸಂದರ್ಭದಲ್ಲಿ ನಾವು ಭಾಳ ಕಡೆ ಹೋದ್ವಿ, ಬೇರೆ ಜನಗಳನ್ನ ನಮ್ಮ ಸಂಘಕ್ಕೆ ಸದಸ್ಯರ ಅಯ್ಯೋ ಅದು ಇರ್ತದೋ ಆಗ್ತದೋ ಇಲ್ಲ ಹೋಗಪ್ಪ ಅಂತ.
ಈ ಒಂದು ಸಹಕಾರ ಸಂಸ್ಥೆಯ ಎಲ್ಲ
ಆದರೂ ಹಳ್ಳಿ ಕಡೆಯಿಂದ ಬಂದಿರತಕ್ಕಂಥ ಬಡಬಗ್ಗರುಗಳು ಮಾತ್ರ ನಮ್ಮ ನಮ್ಮ ಆಶ್ವಾಸನೆಯನ್ನು ನಂಬಿ ನಮಗೇನಾದರೂ ಒಂದು ಅನುಕೂಲ ಆಗ್ತದೆ ಅನ್ನೋ ಒಂದೇ ದೃಷ್ಟಿಯಿಂದ ಅವತ್ತು ಶೇರನ್ನು ಹಾಕಿ ನಮ್ಮ ಸಹಕಾರ ಸಂಘವನ್ನು ಮುನ್ನಡೆಯಲಿಕ್ಕೆ ಅವಕಾಶ ಕೊಡುವಂಥ ಮಾಡಿಕೊಂಡು ಬಡವರು ಬಡ ಕಾರ್ಮಿಕರು ನಮಗೆ ಹತ್ತತ್ರ ಒಂದು 200-350 ಜನ ಷೇರುದಾರರು ನಮ್ಮಲ್ಲಿ ಮೆಂಬರ್ ಆದರು.
ಸದಸ್ಯರುಗಳೇ, ಮಾಧ್ಯಮದ ಸ್ನೇಹಿತರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ. ಈಗಾಗಲೇ ಸೋಮಣ್ಣವರು ಬಹಳಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾನು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಆಮೇಲೆ ಆಮೇಲೆ ಸಮಾಂತರವಾಗಿ ಬೆಳ್ಕೊಂಡು ಹೋಯಿತು ನಮ್ಮ ಸಮಾಜ.
ಸಮಾಜ ಸಂಖ್ಯೆಯಲ್ಲಿ ಕಡಿಮೆ ಇರ್ಬೋದು, ಕೀರ್ತಿನಲ್ಲಿ ಈ ಸಮಾಜ ಯಾವತ್ತೂ ಕೂಡ ಕಡಿಮೆ ಇಲ್ಲ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ಇವತ್ತು ನಮ್ಮ ಸಾಧು ಸಂಗಮ ಪತ್ತಿನ ಸಹಕಾರ ಸಂಘದಲ್ಲಿ 4,000 ಜನ ಸದಸ್ಯರಿದ್ದಾರೆ. ನಾವು ಅತಿ ಹೆಚ್ಚಾಗಿ ಕೂಲಿ ಕಾರ್ಮಿಕರಿಗೆ, ಅಂಗಡಿ ವ್ಯಾಪಾರಸ್ಥರಿಗೆ, ಬೀದಿಯಲ್ಲಿ ವ್ಯಾಪಾರ ಮಾಡೋ
ಸಂಸ್ಕೃತದಲ್ಲಿ
ಮತ್ತು ನಿಟ್ಟಿನಲ್ಲಿ ಸಮಾಜಕ್ಕೆ ಯಾವುದೇ ರೀತಿಯ ಹೊರೆ ಆಗದ ರೀತಿಯಲ್ಲಿ ಸಮಾಜಕ್ಕೆ ಆಸ್ತಿ ಆಗಿರ್ತಕ್ಕಂಥ ಸಮಾಜ ಯಾವುದಾದ್ರೂ ಇದಾವೆ ಅಂತ ಹೇಳಿದ್ರೆ ಆ ಸಮಾಜಗಳಲ್ಲಿ ಹಿಂದೂ ಸಾಧನ ಸಮಾಜ ಬಹಳ ಪ್ರಮುಖವಾದದ್ದು ಅಂತೇಳಿ ನಾನು ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ.
ಅಂಥವ್ರಿಗೆ 50,000 ರೂಪಾಯಿಗಳು ಸಾಲವನ್ನು ಕೊಡ್ತಿದ್ದೀವಿ. ಅವರಿಗೆ ಎಲ್ಲೋದ್ರೂ ನೀವು ಯಾವ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲೂ 50,000 ರೂಪಾಯಿ ಸಾಲ ಕೊಡಲ್ಲ. ಯಾಕೆಂದರೆ ಗ್ಯಾರಂಟಿ ಕೇಳ್ತಾರೆ. ನಾವೇನು ಗ್ಯಾರಂಟಿ ಕೇಳಲ್ಲ. ಏನೋ ಗುರುತು ಪರಿಚಯ, ನಮ್ಮವರು ತಮ್ಮರು ಅಂತ ಒಂದು ಪರಿಚಯ ತಗೊಂಡು ಶೇವಿಂಗ್ ಶಾಪ್ನವ್ರಿಗೆ ನಾವು ಸಾಲ ಕೊಟ್ಟಿದ್ದೀವಿ. ಶೇವಿಂಗ್ ಶಾಪ್ನವ್ರು ಇವತ್ತು ಇಕ್ಕಂತಾರೆ, ನಾಳೆ ಇನ್ನೊಂದು ಕಡೆ ಹೋಗ್ತಾರೆ. ಕೂಲಿಯರು ಅಷ್ಟೇ, ಇವತ್ತು ಇರ್ತಾರೆ, ಬೇರೆ ಕಡೆ ಹೋಗ್ತಾರೆ. ಆದರೂ ನಮ್ಮ ಸಮಾಜದಲ್ಲಿ ಎಲ್ಲಾದರೂ ಒಂದು ಕಡೆ ಸಿಗ್ತಾರೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಅವ್ರಿಗೆ 50-50 ಸಾವಿರ ರೂಪಾಯಿ ಸಾಲ ಕೊಟ್ಟಿದ್ದೀವಿ.
ಸನ್ಮಾನ್ಯರೇ, ನಾನೊಬ್ಬ ಸಹಕಾರ ಮಂತ್ರಿಯಾಗಿ
ಇನ್ನು ಪ್ರಾಪರ್ಟಿ ಸಾಲವನ್ನು 50 ಲಕ್ಷದವರೆಗೆ ಅಡ್ವಾನ್ಸ್ ಮಾಡ್ಕೊಂತೀವಿ.
ನಾನು ಸಹಕಾರಿ ಕ್ಷೇತ್ರಕ್ಕೆ ಮತ್ತು ನನ್ನನ್ನು ವಿಧಾನಸಭೆಗೆ ಆರಿಸಿದಂಥ ನನ್ನ ಕ್ಷೇತ್ರದ ಜನರಿಗೆ ಋಣವನ್ನ ತೀರಿಸ್ತಕ್ಕಂಥದ್ದು, ಆ ಕ್ಷೇತ್ರದ ಅಭ್ಯುದಯಕ್ಕೆ ಶ್ರಮಿಸ್ತಕ್ಕಂಥದ್ದು ನನ್ನ ಆದ್ಯ ಕರ್ತವ್ಯವೂ ಕೂಡ.
ಏನು ಕೋಆಪರೇಟಿವ್ ಸಹಕಾರ ಸಂಘ ಒಂದು ನಮಗೆ ಲಿಮಿಟ್ ಮಾಡಿದೆ, ಅದರಂತೆ 12% ಬಡ್ಡಿ ಹಾಕ್ಲಿಕ್ಕೆ, ನಮಗೆ ವರ್ಷಕ್ಕೆ ಬಡ್ಡಿ ಹಾಕ್ಲಿಕ್ಕೆ ಅಂತ ಒಂದು ಬಡ್ಡಿಯನ್ನು ಕೊಟ್ಟು ನಾವು ನಮ್ಮ ಸಮಾಜದವರೆಗೂ ಬೇರೆ ಸಮಾಜದವರೆಗೂ ಎಲ್ಲರಿಗೂ ಉಪಕಾರವನ್ನು ಮಾಡ್ಕೊಳ್ತಾ ಇದ್ದೀವಿ ಬಂದಿದ್ದೀವಿ.
ನಾನು ಮೊನ್ನೆ ಜಗಲಿಕಟ್ಟೆ
ಇವತ್ತು
ಸರ್, ಸನ್ಮಾನ್ಯ ಸೋಮಣ್ಣವರು ನಮ್ಮ ತುಮಕೂರು ಜಿಲ್ಲೆಯವರು.
ಮತ್ತು ತುಮಕೂರಿನ ಮಧ್ಯದ ಕಾಮಗಾರಿ ವಿಳಂಬ ಆಗಿದೆ ಅಂತಕ್ಕಂಥದ್ದನ್ನು ಅವರ ಗಮನಕ್ಕೆ ತಂದ ಕೂಡಲೇ
ನಾನು ಅವ್ರ ಗೆಲುವಿಗೆ, ನಾನು BJPಯವನು, ನಾನು ಅವ್ರಿಗೆ ಭಾಳ ಸಹಕಾರವನ್ನು ನೀಡಿದ್ದೀನಿ ಅವ್ರ ಗೆಲ್ಲಕ್ಕೆ.
ನಾನು ಪತ್ರಿಕೆಯಲ್ಲಿ ಓದಿದ್ದೆ, ತುಮಕೂರು ದಾವಣಗೆರೆ ಹೈವೇ ಕಾಮಗಾರಿಗೆ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು, ನಮ್ಮ ಕಾಮಗಾರಿಗೆ ಹಣವನ್ನು ಕೊಟ್ಟಿಲ್ಲ ಅನ್ನೋ ರೀತಿಯಲ್ಲಿ ಪತ್ರಿಕೆಗಳು ವರದಿ ಮಾಡಿದೆ.
ಇನ್ನು ರಾಜಣ್ಣವರು ನಮ್ಮ ಮಧುಗಿರಿ ತಾಲೂಕು, ನಾನು ಮಧುಗಿರಿ ತಾಲೂಕಿನವನು, ನಾನು ಬೆಂಗಳೂರಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ, ಬೆಂಗಳೂರಿಗೆ ಹೋಗ್ತೀನಿ, ಮಧುಗಿರಿ ಇರ್ತೀನಿ, ನನ್ನ ಸ್ವಂತ ಊರು ಮಧುಗಿರಿ. ರಾಜಣ್ಣವರು ನಮಗೆ ಭಾಳ ಹತ್ರ. ಮಧುಗಿರಿ ತಾಲೂಕಿನಾಗ ನಾನು BJP ಆದ್ರೂ MLA ರಾಜಣ್ಣವ್ರಿಗೆ ಓಟ್ ಹಾಕ್ತೀನಿ, MPಗೆ ಸೋಮಣ್ಣವ್ರಿಗೆ ಓಟ್ ಹಾಕ್ತೀನಿ.
ನಾನು ಅವರ ಗಮನಕ್ಕೆ ತಂದ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮಾತನಾಡಿ ನನಗೆ ಅವರ ಒಂದು ಪ್ರಿಂಟ್ ಅವರೇ ತರಿಸ್ಕೊಟ್ರು.
ಯಾಕೆಂದರೆ ರಾಜಣ್ಣವರು ನಮಗೆ ಸ್ಪಂದಿಸಿ ನಮ್ಮ ಇದನ್ನ ನೋಡ್ತಾರೆ, ಮಧುಗಿರಿ ತಾಲೂಕಿನಲ್ಲಿ ಕೆಲಸಗಳು ಮಾಡ್ತಾರೆ.
ಅದರಲ್ಲಿ ಸುಮಾರು 434 ಕೋಟಿ 85 ಲಕ್ಷ ಹಣ ರಾಯದುರ್ಗ ತುಮಕೂರು ರೈಲ್ವೆ ಕಾಮಗಾರಿಗೆ ನಿಗದಿಯನ್ನು ಮಾಡಿರ್ತಕ್ಕಂಥದ್ದು.
ಇನ್ನು ಸೋಮಣ್ಣವರು ನಮ್ಮ ಮಧುಗಿರಿ ತಾಲೂಕು, ಮಧುಗಿರಿ ರಾಯದುರ್ಗ ರೈಲ್ವೆ ಸ್ಟೇಷನ್ ನಿಂತು ಹೋಗಿ ಬಿದ್ದೋಗಿತ್ತು, ಅಂಥದಕ್ಕೆ ಲೋನನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಇನ್ನು 2 ತಿಂಗಳಲ್ಲಿ ನಾವು ನಿಮಗೆ ಇಲ್ಲಿ ರೈಲು ಓಡಾಡಂಗೆ ಮಾಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ನಿಜಕ್ಕೂ ಕೂಡ ಸನ್ಮಾನ್ಯ ಸೋಮಣ್ಣವರು ಅಂತ ಹೇಳಿದ್ರೆ ಬಹಳ ಒಂದು ರೀತಿ ಮಂತ್ರಿ ಏನ್ ಹೇಳ್ತಾರೆ, ಪಾದರಸ ಇದ್ದ
ಆ ಒಂದು ಇದರಿಂದ ಇನ್ನು ಗೋಪಾಲಯ್ಯನವರು ಇಲ್ಲಿ ನಮ್ಮ ಈ ಸಮಾಜಕ್ಕೆ ಬೇಜಾನು ಕೊಡುಗೆ, ಸ್ವಂತ ದುಡ್ಡಿನಿಂದ ಈ ಕಾಂಪೌಂಡೆಲ್ಲ ಹಾಕ್ಕೊಟ್ಟಿದ್ದಾರೆ.
ಪಾದರಸ ಅಂತಂದ್ರೆ ಯಾಕಂದ್ರೆ ಕಾರಿಗೆ ಯಾವಾಗ ಚಕ್ರನೂ ಕಟ್ಟಿತ್ತಲ್ಲ.
ಅದರಿಂದ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸಲೇಬೇಕು. ಇನ್ನು ಶೋಭ ಕರಂದ್ಲಾಜೆಯವರು ನಮ್ಮ ಕ್ಷೇತ್ರದವರು, ನಮ್ಮ ಈ ಸರೌಂಡಿಂಗಿಗೆ ಸೇರ್ತಾರೆ.
ನಿನ್ನೆ ನಾನು ನೋಡಿದೆ, ತುಮಕೂರಿಗೆ ಬಂದಿದ್ದೆ.
ಇನ್ನು ಅಶ್ವಥ್ ನಾರಾಯಣ, ನಾವಿರೋದು ಗಾಯತ್ರಿ ನಗರ, ಗಾಯತ್ರಿ ನಗರದ ಬಿಲ್ಡಿಂಗ್ ಕಟ್ಟಿದ್ರೆ ಅವ್ರ ಕ್ಷೇತ್ರ.
ತುಮಕೂರಿನಲ್ಲಿ ಪಕ್ಕದಲ್ಲಿ ಸೋದರಗಳು ಇತ್ತು, ಸಣ್ಣ ಹಳ್ಳಿ ಇದೆ, ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದ್ರು.
ಅದನ್ನು ಪ್ರೋಟೋಕಾಲ್ ಪ್ರಕಾರ ಎಲ್ಲರಿಗೂ ಒಂದು ಪ್ರಾತಿನಿಧ್ಯವನ್ನು ಕೊಟ್ಕೊಂಡು ನಾವೆಲ್ಲರನ್ನೂ ಸಹಕರಿಸಿ, ನಮ್ಮ ಸಣ್ಣ ಸಮಾಜ, ನಮಗೆ ಯಾರೂ ಸಪೋರ್ಟ್ ಇಲ್ಲ.
ಅಲ್ಲೇ ಬೆಳಗಾವಿನಲ್ಲಿ ಕಾರಲ್ಮಠದ ಸ್ವಾಮಿ ಕಾರ್ಯಕ್ರಮ ಇವತ್ತಿದೆ.
ಈಗಾಗಲೇ ಸೋಮಣ್ಣವ್ರು ಹೇಳಿದ್ರು, ನಾನು 25 ಲಕ್ಷ ಈಗ ಆಲ್ರೆಡಿ ಕೊಟ್ಟಿದ್ದಾರೆ, ಇನ್ನೂ 25 ಲಕ್ಷ ಕೊಡ್ತೀವಿ ಅಂದರೆ.
ಅವರು ನಿನ್ನೆನೆ ಹೋಗಿ ಸ್ವಾಮೀಜಿಯವರ ಆಶೀರ್ವಾದವನ್ನ ಪಡೆದು ಬಂದರು.
ಹಂಗೇನಾದರೂ ನಮ್ಮಲ್ಲಿ ಯಾರು MLA MP ಯಾರೂ ಇಲ್ಲ. ಆ ಒಂದು ಉದ್ದೇಶದಿಂದ ನಾವು ನಮಗೆ ಸಹಕಾರ ಕೊಡಲಿ ಅನ್ನೋ ಇಂಥ ಒಂದು ಸಮಾವೇಶನ ಮಾಡಿ ನಾವು ಅವ್ರಿಗೆ ಕೇಳ್ಕೊಂತ ಇದ್ದೀವಿ.
ಆನಂತರ ನಮಗೆ ಅವ್ರಿಗೆ ಎಲ್ಲರಿಗೂ ಕೂಡ ಸ್ನೇಹಿತರು ಟಿ.ಬಿ. ಜಯಣ್ಣವರು ಅವರ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿದ್ರು.
ಅದಕ್ಕೋಸ್ಕರ ಈ ಜೊತೆಗೆ 25 ವರ್ಷ ನಾವು ಯಾವುದೇ ವಿಧವಾದ ತಕರಾರು, ತೊಂದರೆ, ಯಾವುದೇ RTO ಆಫೀಸಿಂದ, ಈ ನಿಬಂಧಕರಿಂದ ಯಾವುದೇ ಒಂದಿಲ್ಲ, ಎ ಗ್ರೇಡಲ್ಲಿ ನಾವು ನಡೆಸಿಕೊಂಡು ಸಣ್ಣ ಸಮಾಜದವರು ಇವತ್ತು 1 ಕೋಟಿ 25 ಲಕ್ಷ ಲಾಭವನ್ನು ಸಂಪಾದನೆ ಮಾಡಿದ್ದೀವಿ.
ಮತ್ತೆ ತುರುವೇಕೆರೆಗೆ ಹೋದ್ರು, ಮೈಸೂರಿಗೆ ಹೋದ್ರು, ಆಗ್ಲೇ ಇಲ್ಲಿ ಬಂದ್ರು. ಈಗಾಗಲೇ ತಿರ್ಗಾ ಎಲ್ಲೆಲ್ಲೆಲ್ಲ ಹೋಗ್ಬೇಕು, ಅರ್ಜೆಂಟು ನಾನು ಅಂತ ಹೇಳಿ ಎಲ್ಲರೂ ಕೂಡ ಮನವಿ ಕೂಡ ಮಾಡ್ತಾರೆ. ಅದೇನೇ ಇರಲಿ, ಅವರ ಒಂದು ಕ್ರಿಯಾಶೀಲ ವ್ಯಕ್ತಿತ್ವ, ಯಾವುದೇ
ಆದ್ದರಿಂದ ನಮ್ಮ ಸಮಾಜಕ್ಕೂ ಅನುಕೂಲ ಆಗಲಿ, ನಮ್ಮ ಸದಸ್ಯರಿಗೂ ಒಂದು ಅನುಕೂಲ ಆಗಲಿ, ನಾವು ಬೆಳವಣಿಗೆಗೆ ಅನುಕೂಲ ಆಗಲಿ ಅಂತ ಈ ಒಂದು ಬೆಳ್ಳಿ ಹಬ್ಬವನ್ನು ಆಚರಿಸ್ಕೊಂಡಿದ್ದೀವಿ.
Thank you sir. ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ಜನಪರವಾದಂತಹ ಕೆಲಸವನ್ನ ಮಾಡಲಿಕ್ಕೆ ಯಾವತ್ತೂ ಕೂಡ ಪಕ್ಷ ಮತ್ತು ಬೇರೆ ಯಾವುದೇ ಕೂಡ ಗಣನೆಗೆ ತೆಗೆದುಕೊಳ್ಳದೆ ಜನಪರವಾದ ಕೆಲಸಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಸಿದ್ಧ ಹಸ್ತರು ಸನ್ಮಾನ್ಯ ಸೋಮಣ್ಣವರು.
ನನ್ನ ಹೆಸರು ಲಕ್ಷ್ಮೀಪತಿ. ನನ್ನ ಊರು ಮಧುಗಿರಿ ತಾಲೂಕು ಬಿಜುವರ. ಆದರೂ ಇಲ್ಲಿ ಓದಿದ್ದು, ಬೆಳೆದಿದ್ದು, ಇಲ್ಲಿ ನಮ್ಮ ಸಾದರ ವಿದ್ಯಾಭ್ಯಾಸ ಸಂಘದಲ್ಲಿ ನಾನು ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಹಾಗಾಗಿ ನಮ್ಮ ಸಮಾಜಕ್ಕೆ ಉಪಕಾರ ಮಾಡೋಕ್ಕೋಸ್ಕರ ನಾನು ಇಲ್ಲಿ ಓಡಾಡ್ಕೊಂಡು ಇದ್ದೀನಿ.